ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿರಂತರವಾಗಿ ನನ್ನ ವೀಡಿಯೋಸ್ ಅಪ್ಡೇಟ್ ಬರಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೇ ನನ್ನ ವೀಡಿಯೋಸ್ ನಿಮಗೆ ನಿರಂತರವಾಗಿ ಗೊತ್ತಾಗೋದು. ಏನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾವ್ಯಾವ ಹೊಸ ಹೊಸ ಟಾಪಿಕ್ ಏನು ಬರ್ತಾ ಇದೆ ಅದ್ರ ಬಗ್ಗೆ ಎಲ್ಲ ನೀವು ನೋಡಿ ತಿಳ್ಕೊಳ್ಳಿ ಮತ್ತು ಇತರರಿಗೂ ಹಂಚಿಕೆ ಮಾಡಿ. ಇತರರಿಗೂ ಶೇರ್ ಮಾಡೋದ್ರಿಂದ ಜ್ಞಾನವನ್ನು ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಒಂದು ದಾನ ಪತ್ರದ ಮೂಲಕ ಒಂದು ಪ್ರಾಪರ್ಟಿನ ಬಂದಂಥ ಪ್ರಾಪರ್ಟಿನ ಪರ್ಚೇಸ್ ಮಾಡ್ಬೋದಾ? ಒಬ್ಬ ವ್ಯಕ್ತಿಗೆ ಒಂದು ಗಿಫ್ಟೆಡ್ ಮುಖಾಂತರ ಬಂದಿರುತ್ತೆ. ಆ ಗಿಫ್ಟೆಡ್ ಮುಖಾಂತರ ಬಂದಂಥ ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡ್ಬೋದಾ? ಪರ್ಚೇಸ್ ಮಾಡಿದ್ರೆ ಪ್ರಾಬ್ಲಮ್ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಒಬ್ಬ ವ್ಯಕ್ತಿ, ಒಬ್ಬ ತಂದೆ ಆಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು ಅಥವಾ ಅಣ್ಣ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಯಾರೋ ಒಬ್ಬ ವ್ಯಕ್ತಿಗೆ, ಒಬ್ಬ ಫ್ಯಾಮಿಲಿಲಿ ಯಾರೋ ಒಬ್ಬ ವ್ಯಕ್ತಿಗೆ ಅವರ ಪ್ರೀತಿಯ ಪಾತ್ರರಾಗಿರುವಂತಹ ಒಬ್ಬ ವ್ಯಕ್ತಿಗೆ ಒಂದು ಪ್ರಾಪರ್ಟಿನ ದಾನವಾಗಿ ಕೊಟ್ಟಿರ್ತಾರೆ ಸ್ನೇಹಿತರೆ. ಒಬ್ಬ ತಂದೆ ಅವನ ಮಗನಿಗೆ ಒಂದು ದಾನವಾಗಿ ಕೊಟ್ಟಿರ್ತಾರೆ. ಏನು ತಂದೆ ಯೋಗಕ್ಷೇಮವನ್ನು ಮಗ ನೋಡ್ಕೊಂಡಿರ್ತಾನೋ, ನೋಡ್ಕೋತಾ ಇದ್ದಾನೋ, ಹಾಗಾಗಿ ಅವರ ಪ್ರೀತಿಯಾಗಿ ಅವರಿಗೆ ಸೇರಿದಂಥ ಆಸ್ತಿಯನ್ನು ಒಂದು ದಾನವಾಗಿ ಕೊಟ್ಟಿರ್ತಾನೆ. ಆ ದಾನವಾಗಿ ಕೊಟ್ಟಂಥ ಆಸ್ತಿಯನ್ನು ಮಗ ಆದವನು ಇನ್ನೊಬ್ಬನಿಗೆ ಸೇಲ್ ಮಾಡ್ಬೋದಾ ಅಂದರೆ, ಖಂಡಿತವಾಗಿಯೂ ದಾನದ ಮುಖಾಂತರ ಬಂದಂಥ ಆಸ್ತಿಯನ್ನು ಖಂಡಿತವಾಗಿಯೂ ಒಂದು ಪ್ರಾಪರ್ಟಿನ ಸೇಲ್ ಮಾಡ್ಬೋದು. ಯಾಕೆಂದರೆ ದಾನದ ಮುಖಾಂತರ ಕೊಡಬೇಕಾದ್ರೇ ಪ್ರತಿಯೊಂದು ರೈಟ್ಸು ಸಹ ಯಾರು ದಾನಿ ಇರ್ತಾನೆ, ಯಾರು ದಾನವನ್ನು ಸ್ವೀಕಾರ ಮಾಡ್ತಾ ಇರ್ತಾನೆ ಅವರಿಗೆ ಕೊಟ್ಟಿರ್ತಾರೆ. ಪ್ರತಿಯೊಂದು ರೈಟ್ಸು ಮಾರಾಟ ಮಾಡೋದಾಗಲಿ ಅಥವಾ ಲೋನ್ ತಗೊಳ್ಳೋದಾಗಲಿ ಅಥವಾ ಭೋಗ್ಯ ಮಾಡೋದಾಗಲಿ ಅಥವಾ ಬಾಡಿಗೆ ಕೊಡೋದಾಗಲಿ ಪ್ರತಿಯೊಂದು ರೈಟ್ಸ್ ಸಹ ಒಂದು ರಿಲೀಸ್ ಮಾಡಿರ್ತಾರೆ ದಾನದ ಪತ್ರದ ಮುಖಾಂತರ. ಹಾಗಾಗಿ ಆ ದಾನ ಪತ್ರದಿಂದ ಬಂದಂಥ ಆಸ್ತಿಯನ್ನು ಯಾರ ಒಬ್ಬ ವ್ಯಕ್ತಿಗೂ ಸಹ ಅದನ್ನು ಮಾರಾಟ ಮಾಡ್ಬೋದು. ಆದರೆ ಸ್ನೇಹಿತರೆ, ದಾನ ಯಾವ ಆಸ್ತಿನ ಮಾಡಿರ್ತಾರೆ, ಆ ದಾನ ಮಾಡುವಂತಹ ಆಸ್ತಿಯ ಹಿನ್ನೆಲೆ ಏನು ಅದನ್ನು ತಿಳ್ಕೋಬೇಕು. ಯಾಕಂತ ಹೇಳಿದ್ರೆ, ಎಕ್ಸಾಂಪಲ್ಲು ಒಂದು ಆನ್ಸಿಸ್ಟರ್ ಪ್ರಾಪರ್ಟಿ ಇರುತ್ತೆ. ಆನ್ಸಿಸ್ಟರ್ ಪ್ರಾಪರ್ಟಿಲಿ ಒಬ್ಬ ತಂದೆ ತೀರ್ಕೊಂಡಿರ್ತಾನೆ. ತೀರ್ಕೊಂಡ್ಮೇಲೆ ತಂದೆಗೆ ಮೂರು ಜನ ಮಕ್ಕಳಿರ್ತಾರೆ. ಮೂರು ಜನ ಮಕ್ಕಳಲ್ಲಿ ಮೊದಲನೇ ಮಗ ಯಾರಿರ್ತಾನೆ ಅವನ ಹೆಸರಿಗೆ ಒಂದು ಮೊದಲನೇ ಮಗ ಅನ್ನೋ ಕಾರಣಕ್ಕೋಸ್ಕರ ಅವನ ಹೆಸರಿಗೆ ಒಂದು ಖಾತೆನ ಚೇಂಜ್ ಮಾಡಿರ್ತಾರೆ. ಬರೀ ಖಾತೆ RTC change ಆಗಿರುತ್ತೆ ಅಥವಾ ಮನೆ ಅಥವಾ ಸೈಟ್ ಆಗಿದ್ರೆ ಖಾತೆ ಚೇಂಜ್ ಆಗಿರುತ್ತೆ ಅಂತ ಹೇಳ್ಬೋದು. ಖಾತೆ ಚೇಂಜ್ ಆಗಿದೆ ಅಂತ ಮಾತ್ರಕ್ಕೆ ಅವನಿಗೆ ಆ ಪ್ರಾಪರ್ಟಿ ಮೇಲೆ ಸಂಪೂರ್ಣವಾದ ಅಧಿಕಾರ ಇದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಅವರ ತಮ್ಮ ಅಥವಾ ತಂಗಿ ಯಾರಿರ್ತಾರೆ ಅವ್ರಿಗೂ ಸಹ ಈಕ್ವಲ್ ರೈಟ್ಸ್ ಇರುತ್ತದೆ. ಈಕ್ವಲ್ ರೈಟ್ಸ್ ಇರೋದ್ರಿಂದ ಆ ಒಬ್ಬ ವ್ಯಕ್ತಿಯು ಅವರ ಪರ್ಮಿಷನ್ ಇಲ್ಲದೆ ಆ ಪ್ರಾಪರ್ಟಿಲಿ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಆದರೂ ಸಹ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಖಾತೆ ನನ್ನ ಹೆಸರಲ್ಲಿದೆ ಅಂತ ಹೇಳಿದ್ರೆ ಪ್ರಾಪರ್ಟಿ ನನ್ನದೇ ಆಗಿರುತ್ತೆ, ಹಾಗಾಗಿ ನಾನು ಬೇಕಾದವ್ರಿಗೆ ದಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೇಕು ಅಂತ ಅವ್ರ ಮಕ್ಕಳಿಗೋ ಅಥವಾ ಮೊಮ್ಮಕ್ಕಳಿಗೋ ಅಥವಾ ಅವರ ವೈಫ್ ಹೆಸರಿಗೋ ಒಂದು ದಾನ ಪತ್ರವನ್ನು ಮಾಡಿಬಿಡ್ತಾರೆ ಸ್ನೇಹಿತರೆ. ಆ ದಾನ ಪತ್ರವನ್ನು ಮಾಡಿದಂಥ ಸಂದರ್ಭದಲ್ಲಿ ಯಾರು ದಾನ ಪತ್ರ ಬರ್ಸ್ಕೊಂಡಿರ್ತಾರೋ ಅವರು ಇನ್ನೊಬ್ಬ ವ್ಯಕ್ತಿಗೆ ಮಾರಾಟನ ಮಾಡಿದಾಗ, ಮಾರಾಟ ಆದ ನಂತರದಲ್ಲಿ ಯಾರು ಒಬ್ಬ ಪ್ರಾಪರ್ಟಿ ಗಿಫ್ಟೆಡ್ ಮಾಡಿರ್ತಾನೆ, ಅವರ ತಮ್ಮ ತಂಗಿ ಯಾರಿರ್ತಾರೆ ಅವನು ದಾನ ಮಾಡಿದವನ ವಿರುದ್ಧ, ದಾನವನ್ನು ಪಡ್ಕೊಂಡವನ ವಿರುದ್ಧ, ಮತ್ತು ಯಾರು ಪ್ರಾಪರ್ಟಿ ಪರ್ಚೇಸ್ ಮಾಡಿರ್ತಾರೆ ಅವರ ವಿರುದ್ಧ, ಮೂರು ಜನರ ವಿರುದ್ಧವೂ ಸಹ ಒಂದು ಕೇಸನ್ನು ಫೈಲ್ ಮಾಡಿ, ಈ ಪ್ರಾಪರ್ಟಿ ನನಗೆ ಸೇರಿದ್ದು, ಈ ಪ್ರಾಪರ್ಟಿಲಿ ನನಗೂ ಸಹ ಶೇರಿದೆ, ಹಾಗಾಗಿ ನಮ್ಮ ಅಣ್ಣ ಏನಿದ್ದಾನೆ, ನಮ್ಮ ಅಣ್ಣ ಬೇಕು ಅಂತ ನಮಗೆಲ್ಲ ಮೋಸ ಮಾಡೋದಕ್ಕೋಸ್ಕರ ಅವನ ವೈಫ್ ಹೆಸರಿಗೆ ಒಂದು ಗಿಫ್ಟ್ ಡೀಡನ್ನು ಮಾಡಿ ಅವನ ಹೆಂಡತಿಯ ಮುಖಾಂತರ ಮಾರಾಟನ ಮಾಡಿದ್ದಾರೆ, ಹಾಗಾಗಿ ಈ ಪ್ರಾಪರ್ಟಿಲಿ ನಮಗೂ ಶೇರ್ ಇದೆ ಅಂತ ಅವರು ಕೇಳ್ಬೋದು. ಹಾಗಾಗಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾದ್ರೆ, ಗಿಫ್ಟ್ ಡೀಡಿಂದ ಬಂದಂಥ ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾದ್ರೆ ನೀವು ಹುಷಾರಾಗಿ ಪರ್ಚೇಸ್ ಮಾಡಬೇಕು. ಆ ಡೀಡ್, ಆ ಏನು ಗಿಫ್ಟ್ ಡೀಡ್ ಮಾಡಿರ್ತಾರೆ, ಏನು ಶೆಡ್ಯೂಲ್ ಪ್ರಾಪರ್ಟಿ ಇರುತ್ತೆ, ಆ ಪ್ರಾಪರ್ಟಿಯ ಮೂಲ ಏನು, ಯಾವುದು ಮುಖಾಂತರ ಆ ಪ್ರಾಪರ್ಟಿ ಬಂತು, ಅದನ್ನು ತಿಳ್ಕೊಂಡು ನಂತರದಲ್ಲಿ ಪರ್ಚೇಸ್ ಮಾಡಿ. ಆ ಪ್ರಾಪರ್ಟಿ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿಯಾಗಿ ಗಿಫ್ಟ್ ಮಾಡಿದರೆ ತೊಂದರೆ ಇಲ್ಲ. ಒಂದು ವೇಳೆ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಇದು ಗಿಫ್ಟ್ ಮಾಡೋದು ತೊಂದರೆನೇ ಅದು. ಹಾಗಾಗಿ ಆ ಏನು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಇದೆ ಅಥವಾ ಏನು ಯಾವುದು ಮುಖಾಂತರ ಆ ಪ್ರಾಪರ್ಟಿ ಅವರಿಗೆ ಬಂದಿದೆ ಅದನ್ನು ನೋಡಿ ನಂತರದಲ್ಲಿ ಆ ಪ್ರಾಪರ್ಟಿನ ಪರ್ಚೇಸ್ ಮಾಡಿ. ಯಾಕಂತೇಳಿದ್ರೆ ನಿಮ್ಮನೆ ದುಡ್ಕೋಗ್ಬಿಟ್ಟು ನ್ಯಾಯಾಲಯಕ್ಕೆ ಕೋರ್ಟ್ಗೆ ಬಂದು ಅಲಿಬೇಕು ಅನ್ನೋದು ಏನೂ ಇರೋದಿಲ್ಲ. ದುಡ್ಡಿದ್ರೆ ಬೇಕಾದಷ್ಟು ಪ್ರಾಪರ್ಟಿ ಸಿಗ್ತವೆ, ನೀವು ತೊಗೋಬೋದು. ಆದರೆ ಲಿಟಿಗೇಷನ್ ಇರೋ ಪ್ರಾಪರ್ಟಿನ ತೊಗೋಬಾರ್ದು. ಹಾಗಾಗಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾದ್ರೆ, ಗಿಫ್ಟೆಡ್ ಮುಖಾಂತರ ಬಂದಂಥ ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾದ್ರೆ ಖಂಡಿತವಾಗ್ಲೂ ಅದರ ಹಿನ್ನೆಲೆಯನ್ನು ತಿಳ್ಕೊಂಡು ನಂತರದಲ್ಲಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.